ಸೌಜನ್ಯಾಗೆ ದೇವರು ಒಂದು ಅವಕಾಶ ಕೊಟ್ಟಿದ್ದ. ಸೌಜನ್ಯ ಅವತ್ತು ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಹೊರಡ್ತಾ ಇದ್ಲು. ಆ ಹೊತ್ತಿಗೆ ಜೋರಾಗಿ ಮಳೆ ಶುರುವಾಯ್ತು. ಆ ಮಳೆ ಶುರುವಾದಾಗ ಅವಳು ಸ್ವಲ್ಪ ಹೊತ್ತು ಅಲ್ಲಿ ಎಲ್ಲಾದ್ರೂ ನಿಂತುಕೊಂಡು ಮಳೆ ನಿಲ್ಲೋವರೆಗೂ ಕಾಯ್ದು ಬರಬಹುದಿತ್ತು. ಆ ದೇವ್ರೆ ಅವಳನ್ನ ತಡೆಯೋದಕ್ಕೆ ಅಷ್ಟು ಜೋರ್ ಮಳೆ ಸುರಿಸಿದ್ದ. ಅದನ್ನ ಅವಳು ನಿರಾಕರಿಸಿ ಛತ್ರಿ ಹಿಡ್ಕೊಂಡು ಹೇಗೋ ಮನೆ ತಲುಪ್ಬೇಕು ಅಂತ ದಾರಿಯಿಂದ ನಡ್ಕೊಂಡ್ ಬಂದ್ಲು. ಆದ್ರೆ ದೇವ್ರು ಇನ್ನೂ ಒಂದು ಅವಕಾಶನ ಕೊಟ್ಟ. ಅವರ ಮಾವ ಕಾರಲ್ಲಿ ಬರೋ ಹಾಗೆ ಮಾಡ್ದ. ಅವ್ರ ಮಾವ ಅವಳನ್ನ ಕರೆದಾಗ ಅವಳು ಅವ್ರ ಜೊತೆ ಹೋಗಿದ್ದಿದ್ರೆ ಇವತ್ತು ಸೌಜನ್ಯ ನಮ್ ಕಣ್ಣೆದುರುಗಡೆ ಇರ್ತಾ ಇದ್ಲು. ಆದ್ರೆ ಅವಳು ಅದನ್ನು ನಿರಾಕರಿಸಿದ್ಲು. ನಮ್ಗೆ ಏನೋ ಒಂದು ಕೆಟ್ಟದ್ದಾಗತ್ತೆ ಅನ್ನೋದಾದ್ರೆ ದೇವ್ರನ್ನೇ ನಂಬಿರೋ ಭಕ್ತರಿಗೆ ದೇವ್ರು ಒಂದು ಒಳ್ಳೆ ಅವಕಾಶನ ಕೊಟ್ಟೇ ಕೊಡ್ತಾನೆ. ಸೌಜನ್ಯ ಪ್ರಕರಣ ಆಗಿ ಈಗ ಹದ್ಮೂರು ಹದಿನಾಲ್ಕು ವರ್ಷ ಆಗ್ತಾ ಬಂತು. ಇನ್ನೂ ಅವಳ ಸಾವಿಗೆ, ಅವಳಿಗಾದ ಅತ್ಯಾಚಾರಕ್ಕೆ, ಅನ್ಯಾಯಕ್ಕೆ ನ್ಯಾಯನೇ ಸಿಕ್ಕಿಲ್ಲ. ದ್ರೌಪದಿಯ ವಸ್ತ್ರಾಪಹರಣ ಆಗುವಾಗ ಕೃಷ್ಣ ಪರಮಾತ್ಮ ಬಂದು ಅವಳನ್ನ ರಕ್ಷಣೆ ಮಾಡ್ದ. ಹೀಗೇನೆ ಸೌಜನ್ಯ ಅನುಭವಿಸಿದಂತಹ ಚಿತ್ರಹಿಂಸೆಗೂ ಕೂಡ ನ್ಯಾಯ ಸಿಗ್ಲೇಬೇಕು.
ಯಾಕಂದ್ರೆ ದ್ರೌಪದಿಗೆ ನೋವು ಮಾಡಿದವರು ಯಾವ ರೀತಿ ಸರ್ವನಾಶವಾದ್ರು ಅಂತ ನೀವು ಮಹಾಭಾರತ ಕಥೆಯಲ್ಲಿ ಕೇಳಿರ್ಬೋದು.
ಒಂದು ತಿಳ್ಕೋಬೇಕಿಲ್ಲಿ, ದೇವ್ರ ಮುಂದೆ ಯಾರು ದೊಡ್ಡವರಲ್ಲ. ಅಪರಾಧಿಗಳಿಗೆ ಶಿಕ್ಷೆ ಆಗ್ಲೇಬೇಕು, ನ್ಯಾಯ ಸಿಗ್ಬೇಕು ಅಷ್ಟೆ.